ಫಾಲೋ ಮಾಡ್ತೇನೋ ಮಾಡ್ತೀನಿ ಇನ್ಸ್ಟಾಗ್ರಾಮ ಫಾಲೋ ಮಾಡ್ತೇನ ನಾ ಏನು ಮಾಡ್ಲೇ ಅಣ್ಣ ಫಾಲೋ ಮಾಡ್ಲ ಕೈಯ ಕಲ್ಲ ಹಿಡಿದ್ಪ ಇನ್ನೇನ್ ಮಾಡ್ ಅಂತ ಹೇಳಿ ಐಡಿ ಹೆಸರು ಕೇಳಿ ಹಾ ಆಯ್ತಪ್ಪ ನೀನು ಫಾಲೋ ಮಾಡ್ತಾನು ನಿನ್ನ ಐಡಿ ಹೆಸರಿ ಹೇಳಿ ಇಟ್ಟದ ಏನ್ ಹೇಳ್ಬೇಕು ಐಡಿ ಹೆಸರು ಆಂಟಿ ಲವರ್ ಹಾಕ್ಯಾ ಐಡಿಯಾ ಸರ್ ಆಯ್ತು ಮತ್ತೊಬ್ಬ ಇದು ಅವನಿ ಕೇಳಿ ಹುಲಿ ನಿನ್ನ ಐಡಿಯಾ ಸರ್ ಪಿಂಕಿ ಲವರ್ ಪಿಂಟಿಯಾ ಮೂರನೇದವ ಬನಿಯಾನ ಮೇಲೆ ಹಿಂಗ ನಿಂತಿದ್ದವ ಹ್ಞೂ ನಿಂದಟ್ಟು ಹೇಳಿಬಿಡಿ ತಿಂಡಿದ್ರು ಬಾತ್ ಭಾಳ ಗುದ್ದಾಟ್ ನಡ್ದವ ಮಮ್ಮ ಗೌರ್ಯ ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ಏ ನಾಕ ನಾಕ ಎಂಟತ್ತೆ ನೀ ಏನ್ ಸಾಯ್ಲಾಗ ಬೆಳಿಗ್ಗೆ ಐದಾರು ಬೇಸಿ ನನಗೆ ಏನಾರು ಹೇಳಕ್ಕೈತಿ ಎಂಟತ್ತು ಹ ಒಂದ್ ಎಲ್ಲ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡೆದಿರ್ತಾವ ಗದ್ದೆ ಇನ್ನೊಂದು ಸಣ್ಣ ವಿಷಯ ಹೇಳಿ ಮೊಬೈಲ್ ಇಂದ ಎಷ್ಟು ಶನಿ ಆಗ್ಯಾರ ಹುಡುಗರು ಅಂತ ಹೇಳಿ ನಾವು ಬಾಂಬೆ ಒಂಬೆ ಮನಿ ನಂದ್ ಗೋಕಾದಾಗ ಇಟ್ಟಿಟ್ಟು ಹುಡುಗರು ಅದಾವ್ ಮೂರನಂತೆ ನಾಲ್ಕನೇ ನಾಲ್ಕನಂತೆ ಸ್ವಲ್ಪ ಹುಡಾಳದ್ರು ಹುಡುಗರು ಸಾಯ್ಲಿ ಹೋಗುದಿಲ್ಲ ஆடுகுர காரிபேடி நம்பர் தகண்ட் நன் கடை நான் நீலோ மாதோ அண்ணாங்க ரமேஷ் வந்து உடுகு மொபைல் நம்பர் தோண்டு ஹோத ஸ்டேட்ட நோட் தான் கால் மாட் ஒட்டத்து கொட்டினா அவரு மல்யாரு ரொக்க கொடங்கில்ல அவங்க ஆடுகுர் யாரும் மல்யாரு ரொக்கான கொடங்கில்ல அது ஒன்பாய்ட்ட பிஸா அங்கடி தின்னோ ஆசை ஒன் ஐதார் நூறு ரூபாய் அவ்வளோநூத்தி விசாரமாதிரி அவரு ஏங்கமா நன்னு புட்டோக்க புண்ணிய ஆத்மா புண்ணா ஆத்மா ಸ್ಟೇಟಸ್ ಹಾಕಿ ರಾಜಣ್ಣ ಸ್ಟೇಟಸ್ ನೋಡ್ರಿ ನಾನು ನೋಡಿನಿ ನೋಡಿ ಹಾ ಫ್ಯಾನ್ಸ್ ಮತ್ ನಾಲ್ಕು ಗಂಟೆಗೆ ಹಾಕಿರಿ ನಿಂದು ತಾಯಿ ಸ್ಟೇಟಸ್ ನೋಡ್ರಿ ಮತ್ತೆ ಯಾಕೆ ನೋಡಿ ಐದು ಗಂಟೆಗೆ ನಾನು ಫೋನ್ ಹಚ್ಚಿನಿ ನಿಮ್ಗೆ ಏನ್ ಬೇಕಾಯ್ತಿ ಕೇಳಿ ಒಂದ್ ಆರ್ನೂರು ರೂಪಾಯಿ ವಾದುಷಿ ಕೇಳ್ಯಾರ ತಿಳಿ ಅಂದ್ರೆ ಹುಡುಗರು ಒಂದ್ ಆರ್ನೂರು ರೂಪಾಯಿ ಕೊಟ್ನಿ ಕೊಟ್ಟ ಐದು ನಿಮಿಷಕ್ಕೆ ಸ್ಟೇಟಸ್ ಡಿಲೀಟ್ ಒನ್ ಬಡ್ದ ಕೂತ್ ಕೋಕೋ ಕಲಾ ಹೇಳ್ದ ಟುಡೇ ಮೂಡ್ ಗಂಡು ಮಕ್ಕಳ ಆಮೇಲೆ ನನಗ ಇವತ್ತು ಆರ್ನೂರು ರೂಪಾಯಿ ಚಂದಂಗ್ ಬಾಯ್ಸಿರೋಲ್ಲಪ್ಪಂಗ್ ಸುಳಿಮಗನ್ ನಿನಗೆ ಈ ಮೊಬೈಲ್ ದಿಂದ ತಿರುಗಳ್ ಇಂತಾಗೆಲ್ಲ ಬಂದವ್ ಮಮ್ಮ್ರಿ ಸೊ ಇರ್ಲಿ ಜಾಸ್ತಿ ಹೊಕ್ಕಾಡಬಾರ ಹೇಳಕ್ ಇಷ್ಟ ಪಡ್ತೀನಿ ನಮ್ ಟೀಮ್ ಕಪ್ ಗೆದ್ದಿಲ್ಲ ಆ ಟೀಮ್ ಬಿಟ್ಟಲ್ಲಿ ನಿಮ್ ಅಕ್ಕನ ಬಿಡ್ತನ ಮುಂದಿನ ವರ್ಷ ರಾತ್ರಿ ನಮ್ ಟೀಮ್ ಕಪ್ ಗೆದ್ದಿ ಬೆಳಿಗ್ಗೆ ಗೆದ್ದಿ ಅಕ್ಕ ನೋಡ

ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಅಡ್ಜನೆ ಐತಿ ಅಡ್ಜಸ್ಟ್ ನಿಲ್ರಿ ಯಾಕಂದ್ರ ಇವತ್ತು ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮೇಲೆ ಐತಿ ಸೊ ಎಲ್ಲಾ ಕಲಾವಿದ್ರನ್ನ ಒಂದು ಮಕ್ಕ ಎಲ್ಲದಕ್ಕೂ ಸಪೋರ್ಟ್ ಮಾಡು ನಮ್ಮ ಅಜ್ಜಾರ್ದ್ ಹುಟ್ಟು ಹಬ್ಬದ ಶುಭಾಶಯಗಳು ಅಜ್ಜಾರ ಯಾಕಂದ್ರ ಪ್ರತಿ ಒಂದಕ್ಕೂ ನಮಗ ಎಲ್ಲದಕ್ಕೂ ಸಲಹೆ ಕೊಡ್ತಾರ ಏನು ತೊಂದರೆ ಹೋದ್ರೆ ಹೇಳ್ಕೊಂಡ್ರು ಅದಕ್ಕೊಂದು ಏನೋ ಒಂದ್ ಹೇಳ್ತಾರ ಸಪೋರ್ಟ್ ಆಗಿ ನಿಲ್ತಾರ ಸೊ ಎಲ್ಲಾರದಾರ ಇವತ್ತು ಉತ್ತರ ಕಟ್ಟದ ಎಲ್ಲಾ ಹೆಸರಂತ ಕಲಾವಿದ್ರ ನೀನ್ ಸೊ ಸೊ ಅದ ನಲ್ಲಿ ಅದೊಂದು ಖುಷಿ ಆಗತ್ತ ನಮಗ ಇವತ್ತು ಇಲ್ಲಿ ಕೂತಂತ ಎಲ್ಲಾ ಕಲಾ ಇದ್ರ ಒಂದೊಂದು ಸಣ್ಣ ಸಣ್ಣ ಏನೇನೋ ಒಂದ್ ಸಣ್ಣ ಪುಟ್ಟ ನಾವು ಹೆಸರು ಮಾಡ್ಯಪ್ಪ ಅಂದ್ರ ಎಲ್ಲಾ ಹುಲಿಗುಡ ನಿಮ್ಮಿಂದ್ರೆ ಇಷ್ಟ ಪಡ್ತೀನಿ ಅಣ್ಣ ಯಾಕಪ್ಪ ಅಂದ್ರ ಏನೋ ಒಂದು ಹಾಡ್ ಆತು ವಿಡಿಯೋ ಆತು ಒಂದು ರೀಲ್ಸ್ ಆತು ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗತ್ತಾರ ಸೊ ಮೈನ್ ಕಪ್ ಈ ಸಲ ಕಪ್ ನಮ್ಮ ಹನುಮಂತನ ಗೆದ್ದ ಹ ಇನ್ ಏನಾರ ವೇಟಿಂಗ್ದಾಗ ಅದು ಅಂದ್ರೆ ಬಾಳ್ವಣ್ಣ ಸಂಬಂಧ ವೇಟಿಂಗ್ ವೇಟಿಂಗ್ದಾಗ ಅದು ಎಲ್ಲಾರ ಬೀಳ್ಕೂರಿ ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ ಆ ಸಿ ಬಿ ಗಪ್ಪ ನನ್ನ ಬಾಯ ಸುದ್ದಿಲ್ಲ ಗಪ್ಪ ಏನಾರ ಅಂದಿಂದ ಯಾವ ಕೊಡು ಇಲ್ಲಿ ಏನ ಹಾ ಮಂದಿ ಹೇಳ್ರಿ ಈಗ ಇಲ್ಲಿ ಕುತ್ಕೊಂಡು ಹೇಳ್ರಿ ಡೈಲಾಗ್ ಹೇಳಿ ಇಲ್ಲಿ ಯಾವ ವೇದಿಕೆ ನಾವ್ ಎದಗ್ ಬಂದು ಅದ್ ತಿಳಿಯಾಗಿರ್ರಿ ಅವೆಲ್ಲ ಡೈಲಾಗ್ ಹೇಳಕ್ ಹಚ್ಬಾರ ನನ್ನ ಬಾಯ ಸುದ್ದಿಲ್ಲ ಸೊ ಮೊದ್ಲೇ ಮಾತ್ ನಮ್ಗ್ ಮೀಡಿಯಾದವ್ರು ಇದ್ದಾರ ಏನ್ ಆಗತ್ತದಪ್ಪಾ ಅಂದ್ರ ಒಂದ್ ಇಪ್ಪತ್ತ ಇಪ್ಪತ್ತೈದು ನಿಮಿಷ ಒಂದ್ ವಿಡಿಯೋ ಉದ್ದು ಹೋಗಿರ್ತೈತಿ ಅರ ಏನಾರ ಒಂದ್ ಎರಡೇ ಡೈಲಾಗ್ ಡಬಲ್ ಮೀನಿಂಗ್ ಇರ್ತಾವ ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮಿಂಟ್ದಾಗ ಇಡೀ ನಮ್ ಕಾಂದಾನ ತೊಂದಿರ್ತಾರ ಸೊ ಹಂಗು ಬಾಳ ಆಗತ್ತಾವ ನಮಗ ಸೊ ದಯವಿಟ್ಟು ಯಾವ್ದೋ ಡೈಲಾಗ್ ಆಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿ ಮಂಗ್ರಿ ಮೈನ್ ಇದ್ ಆಗ್ಯದ್ ಇದರ್ಸು ಒಂದ್ ಹೇಳ ಮೈನ್ ಒಂದ್ ಡೈಲಾಗ್ ಹೇಳಿ ಬಾರ್ಸ್ ಅಂತ ಹೇಳಿ ಆ ಆರ್ ಗಂಟೆಗೆ ಅಪ್ಲೋಡ್ ಮಾಡಿನ ಆರೇನು ಮಿಲಿಯನ್ ಹೋತದ ಏನ್ ಅಂತದ್ರಾಗ ಆಮೇಲೆ ಮರನೇ ದಿನ ಒಂದು ಊರಿಂದ ಫೋನ್ ಬರ್ತೈತಿ ಮಾಡಿದ ವಿಡಿಯೋಕ್ ಒಂದ್ ದೊಡ್ಡ ಜಗಳಾಗಿತ್ತು ಹೇಳಿ ಆಗ ಇದ್ರದ್ ನಾ ಏನ್ ಮಾಡ್ಲಿ ಓಮ್ ಅದೇನೋ ಡೈಲಾಗ್ಗಳು ಇರ್ತಾವ ಅವನ್ ಹುರ್ ಸಾಕಿರ್ತಾನು ಸಾಕ ಇನ್ತಾನ ನಾ ಏನು ಮಾಡಲಿ ಆ ಸೊ ಹತ್ತ ಡೈಲಾಗ್ ಇನ್ನೇನಾರು ಚಲು ಚಲೋ ಹೇದಾಗ ಅಲ್ಲೆ ನೆತ್ತಿ ಬಿಡ್ತ ಕೇಂದ್ರ ಹೇದಾಗ ಹಿಂಗೆ ನಮೂನೆ ಓಡಿದಾಗ ನಾವು ಆಗಿ ಬಿಡ್ತಾವ್ ಸೊ ಹೇಳುದು ಎಷ್ಟ ಮಾಮಗೋರ ಇನ್ಸ್ಟಾಗ್ರಾಮಾ ಫೇಸ್ಬುಕ್ ಯೂಟ್ಯೂಬ್ ಜಾತ್ರೆ ಹಿಡಿದು ಬಿಟ್ಟೈತಿ ನೋಡ್ರಿ ಮೊಬೈಲ್ಗಳು ನೋಡ್ರಿ ಮಮ್ಮನು ಆಟ ತರಾಶಿನಾಗು ಎಭಿಷಾನ ನೋಡ ಹ ಏನದ ನೋಡ್ರಿ ನೋಡ್ರಿ ನೋಡ ಬಾಯಿ ನೋಡ ಮೊಬೈಲ್ ಅಭಿಷಾನು ಅಪ್ಪ ಸೊ ಮೊಬೈಲ್ ಇಲ್ ಅನಿವಾರ್ಯ ಆಗಿ ನಮ್ಮ ಜೀವನ ಯಾಕಪ್ಪ ಅಂದ್ರ ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಹುಡುಗರು ಕೈಯಾಗು ಮೊಬೈಲ್ ಹೊಟ್ಟಿ ಇಟ್ಟಾಕ್ ಬಿಟ್ಟು ಎರಡ್ ಸಣ್ಣ ವಯಸ್ಸಿನಾಗ ಏನ್ ಸರಿ ಅಟ್ಟ ಸೊ ಬಹಳಷ್ಟು ಕೆಲ ಅದಾರು ಟೈಮ್ ಬಾಳ ಕಡಿಮೆ ಐತಿ ಇನ್ನ ವಿನಾಯಕ್ ಅದನು ನೀಡ್ದಿಲ್ಲ ಸೊ ಇನ್ನ ಬಹಳ ಸಿಂಗರ್ ಲೇಡೀಸ್ ಸಿಂಗರ್ಗಳು ಅದಾರ ವಿನಾಯಕ್ ಅದಾನ ಪ್ರಭು ಬಂದಾನ ಇನ್ನ ಬಹಳಷ್ಟು ಕಾರ್ಯಕ್ರಮ ಐತಿ ಸೊ ಒಂದು ಮಾತ್ ಹೇಳಕ್ ಇಷ್ಟ ಪಡ್ತೀನಿ ನಾನು ಏನು ಸ್ವಲ್ಪ ಅಲ್ಲಿ ಮುಳ್ಳಿ ಧಕ್ಕಿ ಮುಕ್ಕಿ ಆದ್ರೆ ನಮ್ಮ ಅಂತ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡ್ ಊಟಕ್ ಇಷ್ಟ ಪಡ್ತೇನೆ ಯಾಕಂದ್ರೆ ದಿವಸ ಇದರ್ತನವ ಒಂದೊಂದ್ ಕಡೆ ಏನ್ ಡ್ಯಾನ್ಸ್ ಬಂದಾಗ ಡ್ಯಾನ್ಸರ್ ಬಂದಾಗ ಹಿಂಗ್ ಹೋಗಿ ಹಿಂಗ್ ಮನ್ಕಾಲ್ ಬಿಡ್ತು ಕಾಲ್ ಬಿಡ್ತ ಹಿಂಗ ತಿಂಡಿ ಚಲಕ ನೀ ಡಾನ್ ನೀ ಏ ನೀ ದೊಡ್ಡ ಏನ್ ಡಾನ್ ಅವ್ರವ್ರ ತಿಂಡಿಯಾಗ ಇಲ್ಲಿ ಕಾರ್ಯಕ್ರಮ ಕಟ್ಸ್ಬೇಡ್ರಿ ಯಾಕಂದ್ರ ವಿಶೇಷವಾಗಿ ಇಂತ ಕಾರ್ಯಕ್ರಮ ಇರ್ತಾವ ಸೊ ಫೇಸ್ಬುಕ್ ಇನ್ಸ್ಟಾ ಬಗ್ಗೆ ಹೇಳಿ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ತಗೊ ಮಗ್ರ ಇಲ್ಲ ನಿನ್ನ ಕಡೆ ಎಲ್ಲ ಮೊದಲ ಸನ್ಮಾನ ನಿನಗ ಆಗ್ಬೇಕು ಅಣ್ಣ ಈ ಕಾಲದಾಗ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಅಂದ್ರ ನ್ಯಾಗ ಅಕೌಂಟ್ ಇರ್ಲಿಕ್ಕೆ ನೀಡ್ತೀ ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕ ಹಾ ಬೇಕ ಸೊ ವಿಶೇಷ ಹಿಂಗೆಲ್ಲ ಹಣ

ಇನ್ನೇನ್ ಮಾಡ ಹ್ಞೂ ಅಂತ ಹೇಳಿ ಐಡಿ ಹೆಸರು ಕೇಳಿ ಆಯ್ತಪ್ಪ ನೀನ್ ಪಾಲು ಮಾಡ್ತನು ನಿನ್ನ ಐಡಿ ಹೆಸರಿ ಹೇಳಿ ಇಟ್ಟದ ಏನ್ ಹೇಳ್ಬೇಕು ಐಡಿ ಹೆಸರ ಇದು ಆಯ್ತ ಮತ್ತೊಬ್ಬ ಅವನಿ ಕೇಳಿ ಹುಲಿ ನಿನ್ನ ಐಡಿಯ ಹೆಸರೇನು ಲವರ್ ಪಿಂಟಿಯ ಮೂರ್ನೇದವ್ ಬನ್ಯಾನ ಮೇಲೆ ಹಿಂಗ ನಿಂತಿದ್ ಹ ನಿಂದಟ್ ಹೇಳಿ ಬಿಡಿ ತಿಂಡಿದ್ರು ಬಾತ್ ಬಾಳ್ ಗುದ ನಡ್ದವಮ್ಮ ಗೋರ್ರ ಕೆಲವೊಂದು ಮಾತುಗಳು ನಗು ಬರ್ತೈತಿ ಆದ್ರ ಮೊಬೈಲ್ ಇಂದ ಬಹಳಷ್ಟು ಬಹಳಷ್ಟು ಬಾಳಷ್ಟು ಜೀವನನ ಹಾಕ ಚಲು ಚಲೋಕ ಕೆಟ್ಟ ಕೆಟ್ಟ ಐತಿ ಏನ್ ಒಳ್ಳೇದೈತಿ ಐತಿ ಅಟ್ಟ ಇಷ್ಟ ತೂರತ್ಹೇಳಾಕ ಇಷ್ಟ ಪಡ್ತೇನೆ ಯಾಕಂದ್ರೆ ನಿಮ್ ಕಡೆ ಎರಡ ಮೊಬೈಲ್ಗಳು ಇರ್ಬೇಕು ಅವ್ರ ಒಂದಿ ಮನಿಗೆ ಮಾತಾಡಕ ಒಂದ್ ಐಕ್ಕಿಗ್ ಮಾತಾಡಕ ಆ ರಾತ್ರಿ ಮೂರ್ ಗಂಟೆ ಮಠ ವಿಡಿಯೋ ಕಾಲ್ದಾಗ ಆಡಿಸ್ಬೇಕಲ್ಲ ಮುಸುಕ್ ಹಾಕಿ ಆ ಮೂರ್ ಜಿ ಬಿ ನೆಟ್ ಖಾಲಿ ಮಾಡಿ ಕಂಪ್ನಿಯಾಗ ಕೇಳ್ಬೇಕ ಬೆಳೋ ಬಾವಾ ಅಂತ ಹೇಳಿ ಅಲ್ಲಿ ಮಟ ನಾವೇ ಬೀಳ್ತು ಸೊ ಈ ಲೆವೆಲ್ ನಡೆದ್ ಬಿಡ್ರಿ ಜಗದ ಸೊ ಯಾವ್ದು ಡೈಲಾಗ್ ಯಾವ್ದು ಏನೋ ಕೆಲಕ್ ಹೋಗ್ಬೇಡ್ರಿ ಆ ಡೈಲಾಗ್ ನಾ ಬಿ ಡೈಲಾಗ್ ನಿಮ್ ಸಂಬಂಧ ಹೇಳಿ ಕುಯ್ತ ಕೂಯ್ಬಿಡ್ಲಿ ಹಜಾರ ಅದಾರ ಯಾ ಡೈಲಾಗ್ ಹೇಳ ಪ್ಲೋ ಪ್ಲೋದಾಗ ನಾ ಎಲ್ಲ ಹೋಗ್ಬಿಡ್ತೇನ ಬಿಡ್ತಾನ ಹಾಸಿಗಳು ಹಿಂಗ ಹುಟ್ಟು ಬಿಡ್ತಾವ ಸೂರಜನ ರಘುವನ ಹೇಳ ನಾ ಮಾಯ ಹಿಡ್ದ ಹೋಗಿ ಬಿಟ್ಟನು ಹಾಸಿಗಳು ಹೆಂಗ್ ಹುಡ್ತಾವ ಅಂದ್ರ ಲಾಸ್ಟ್ ಟೈಮ್ ನಿಮ್ ಬರ್ಡೇಕ ರಜರ್ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತ ಹೇಳಿ ಅನಿಸ್ ರಜರ್ ಹೇಳ್ರಿ ನನ್ ಜೋಡೇನ ಆಗಿದ್ದಾವ್ ಮಾದೇವನಾಗ ಗೊತ್ತೈತಿ ಇದು ಹಾಸ್ಯ ಆಗ್ಯತ್ರಿ ಅವ ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆನು ಕೆಟ್ಟ ಬಯಸಿಲ್ಲ ಸತ್ ಬಯಸೋದಿಲ್ಲ ಬಯಸುದಿಲ್ಲ ಒಂದ್ ಐದ್ ನಿಮಿಷ ಪ್ರಾಂಕ್ ಚೈಟಿ ಆಗಿತ್ತು ನನಗೆ ಆ ಗಾಡಿ ಓಡಿಸ್ ಬರ್ತ್ಡೇ ಮಾಡಿದ್ರು ಆ ಸೂರಜಣ್ಣ ಅಂದ ಸನ್ಮಾನ ಎಲ್ಲ ಮುಗಿತನ ಆಮೇಲೆ ಮತ್ ಮುಕುರಿ ಬಿಡ್ತಾರ ನೀ ದಾಟಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಡಾಕ ಬಂದ್ರು ಇವ ಇಲ್ಲೆಲ್ಲ ಇಲ್ಲಿ ಯಾರ್ನೂ ಬಡ್ಕೊಂಡ್ ಕೂತೈ ಯಾರ್ನೂ ಬಡ್ಕೊಂತ ಕೂತ ಜಗಳ ಬಗಿ ಹಿಡಿತು ಕಾರಿಗೆ ಕಾರ್ ಗಾಡಿಯಾಗ ಹತ್ತಿ ಸೂರಜನ್ನ ಬಿಟ್ಟ ಊರಿಂದ್ರ ಒಂದು ಆರ್ ಕಿಲೋಮೀಟರ್ ದಾಟಿದ್ರ ಜರ ಒಂದು ಎಮ್ ಎಚ್ ಪಾಸಿಂಗ್ ಗಾಡಿ ಪ್ಯಾಂಪ್ಯಾಂಕ್ ಪ್ಯಾಂಪ್ಯಾಂಕ್ ಚಾಲ ನಾ ಹುಡುಗಿಟ್ಟ ಮನಿ ಮನಿ ಮದುವೆ ಆಗೈತಿ ಇಪ್ಪತ್ತೊಂದು ವಯಸ್ಸು ಡ್ರಾವರ್ ಅವ ಪಾಪ ಹಾ ರಗೋಣ ಬಾ ಹಂಗ ಕಾಮೆಂಟ್ ಮಾಡೋಣ ಸೊ ಡ್ರಾವರ್ಗ್ ಹೇಳಿನಿ ನಮ್ಮ ಹುಡುಗ ಹೇಳಿ ಆಕಾಶ್ ಹಿಂದೆ ಯಾವುದು ಅರ್ಜೆಂಟ್ ಐತಿ ಆಮಲ್ ಪಾಪ ದವಾಖಾನಿ ಪವಾಖಾನಿ ಹೋಗುದಿರ್ತೈತಿ ಸೈಡ್ ಕೊಡುಪಾ ಇನ್ನಿ ಎಮ್ ಎಚ್ ಪಾಸಿಂಗ್ ಗಾಡಿ ಬೌ ಅಂತ ದಾಡ್ತು ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ ಹಂಗ ಗಾಡಿ ಅಡ್ಡ ಹಾಕಿರ್ಪಾ ಇನ್ನು ಒಂದೊಂದ್ ಕುರ ಒಂದೊಂದ್ ಊರ ಏನಾಗಿರ್ತೈತಿ ಮೂರ್ ಮೂರ್ ಸೀಟ್ ಡಿಂಗ್ ಆಗಿರ್ತಾವ ಎಗ್ರೈಸ್ ಬಗ್ರೈಸ್ ಬಡದ್ ಸೇರಿ ನಿಶಿದಾಗ ಸೆಲ್ಫಿ ವ್ಯಾನ್ ಹತ್ತಿರ್ತಾವ ನಮ್ಗೆ ಯಾವಾಗ ಏನ್ ಅನ್ಸತ್ತಂದ್ರ ನಮ್ಮ ಸೆಲ್ಫಿಗ್ ಬೆನ್ನ ಐತಿ ಅವ್ರು ಬಿದ್ದ ಮನಕಾಲ ಪರಕಾಲ್ ಮುಡ್ಕೊಂಡ ಕೆಟ್ಟ ಅನಿಸ್ದಾಗ ನಾವ್ ಒಂದಿತ್ತು ಒಂದ್ ನಾಕೈಯದ್ ಸೆಲ್ಫಿ ತಕೊಂಡ್ ಕಳ್ಸಿರ್ತು ಅದ್ ಮಾತು ಬೇರೆ ರಘು ನನ್ ಗಾಡಿ ಸಿಂಗಮ್ ಪಿಕ್ಚರ್ದಾಗ ಅಡ್ಡ ಹಾಕ್ತಾರಲ್ಲ ಹಿಂಗ ನಿತ್ತಪ್ಪ ಮುಂದ ಒಂದ್ ನಾಯಿ ಮುರಿ ಹೋಗುದ ಮಾಡಿ ಬಿಟ್ಟ ಇನ್ ಇಳದಾರ ಬರ್ತಾನ ಇಲ್ಲ ಸಣ್ಣಂಗೆ ಡೋರ್ ಓಪನ್ ಆತು ಇನ್ ನಾನ ನಮ್ಮ ಕುಡಿಯ ಯಾರು ನೋಡೋನ್ ತಿಡಿಯತ್ತ ಐಟಮ್ ತಗದ್ರಪ್ಪ ಹಿಂಗ ಓ ಮಾತು ಏಳು ಏಳು ರೀ ಸಂಡಾಸ್ ಹೋಗಿ ಬಂದೀನಿ ನಾವು ಅದಿನ ಇಲ್ಲ ಅಂದ್ರ ಪರಿಸ್ಥಿತಿನ ನಮ್ಮ ಟೀಮ್ ದಾಗ ಒಂದ್ ಹುಡುಗಿ ಇರ್ತಾ ಸ್ಟೆಪ್ ನೋಡಿರ್ಬೇಕು ಅಕ್ಕಿ ವಾಯ್ಸ ಚೇಂಜ್ ಆಯ್ತು ಅಕ್ಕಿ ಸೌಂಡ್ ಚೇಂಜ್ ಆತ್ ನಮ್ಮ ಡ್ರಾವರ ಮೂರ್ ಕಿಲೋಮೀಟರ್ ಏವರ್ಸ್ ಹೆಂಗ್ ಹೊಡ್ತಾನೆ ಇಂದ ಗಾಡಿ ಅದು ಪ್ರಾಂಕ ಓಕೆ ಬಟ್ ಆ ದಾಗ ರೋಗವನ್ನು ಪಾಪ ಮಾಡಿದ್ದು ಹಿಂಗೆ ಒಂದು ಏನಾರು ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಅಂತ ಮಾಡಿದ್ದು ಹೊರತು ನಾವಂತೂ ನಿಲ್ಲಲಿಲ್ಲ ಅವಂಗೆ ಎಲ್ಲಿ ಭೇಟಿ ಹಾಕುವ ನಾವು ಅಟು ಹುಡುಗಿ ಯಾರ್ಯಾರು ಕಾಲ್ ಹೋಗಿತ್ತು ಮಹಾದೇವನಾಗ ಒಂದು ಎರಡು ಕ್ವಾಲ್ ಸೂರಜನಾಗ ಒಂದ್ ಎರಡು ಕ್ವಾಲ್ ನಿಂದಂತೂ ನಿಂದಿಂದ ಆಗಿತ್ತು ನಲ್ಲಿ ತೆಲಿಯಾಗಿ ಏನು ಈ ಈಗ ಅಲ್ಲಿ ಹೊಡೆದಿರ್ಲ ಒಬ್ಬನ ಅವ ಕಳ್ಸಾ ನ್ಯಾಮಲ್ ಮಂದಿನ ತೆರ್ಯಾಗ ಹತ್ತಿ ನಾಲ್ಕು ವಿಚಾರ ಬರ್ತಾವ್ರಿ ಹಿಂಗ ಆಗಿಬಿಡ್ತಾವ ಹಾಸಿಗಳು ಇನ್ನೂ ಮಠ ನೆಗಿ ಬರದ್ ರಘು ನನ್ ಫೋನ್ ಬಂದಾಗ ಒಂದೊಂದ್ಸಲ ನೆಗಿ ಬರೋದ್ ಸಮಾಧಾನ ಆತಿ ಅಂದ ಇಲ್ಲ ಎಲ್ಲ ಮಸ್ಕಿರ್ ಮಾಡತ್ತನು ಸೊ ಏನಿಲ್ಲ ಒಂಥರ ಫ್ರ್ಯಾಂಕ್ ಮಾಡಕ್ ಹೋಗಿದ್ದ ಅದನ್ನ ಹೇಳ್ಬೇಕ ತನ್ನಿಸ್ ಅಜರ್ ಇವತ್ತು ಏನ್ರಿ ಕ್ಷಮೆ ಇಲ್ರಿ ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ ಆರ್ ಸಿ ಬಿ ಅಭಿಮಾನಿಗಳು ಯಾರಾದ್ರ ನಮ್ಮ ಮಗರ ಇನ್ನು ಇನ್ನೇನ ಜನವರಿ ಮಾರ್ಚ್ ಚಾಲು ಚಾಲ ಜಡ್ತಿ ನೀನು ತಿಂಡಿ ನಾನು ತಿಂಡಿ ಬಯತನಕ ಕೂಡಿ ಇರೋದು ರಾತ್ರಿ ಜಗಳ ಚಾಲು ಸೊ ಇನ್ನೊಂದ್ ಎರಡು ತಿಂಗಳ ಹದಿನೇಳು ವರ್ಷ ಕಾದು ಮೊಮ್ಮಗುರ ಇನ್ನೊಂದು ವರ್ಷ ಆ ಕಪ್ಪು ಎಲ್ಲಿ ಹೋಗಿಲ್ಲ ಅವ್ರ ಅಕ್ಕನು ಎಲ್ಲಿ ಹೋಗಿಲ್ಲ ಆ ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡ್ತಲ್ಲ ಸಬ್ಬ ಹಮಾರಾಚ ತಂಗಿ ಸಾಕ್ ಸಮಾಧಾನ ಆತು ಸೊ ಆರ್ ಸಿ ಬಿ ಡೈಲಾಗ್ ಅಂತ ಹೇಳಿ ದೈಂಡಿ ಗೊತ್ತಿ ಬಿಡ್ಲಿ ಹೇಳ ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ಏ ನಾಕ ನಾಕ ಎಂಟತ್ತೆ ನೀ ಏನ್ ಸಾಯ್ಲ್ ಹೋಗ ಬೆಳಿಗ್ಗೆ ಹೇಳಿ ಬೇಸಿ ನನಗೆ ಏನಾರ ಹೇಳಕ್ ಐಚಿ ನಾಕ ಎಂಟತ್ತು ಹಾ ಒಂದ್ ಎಲ್ಲ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡೆದಿರ್ತಾವ್ ಗದ್ದಲ ಇನ್ನೊಂದು ಸಣ್ಣ ವಿಷಯ ಹೇಳಿ ಬಿಡ್ತೇನೆ ಮೊಬೈಲ್ ಇಂದ ಎಷ್ಟು ಶೈನಿ ಆಗ್ಯಾರ ಹುಡುಗರು ಅಂತ ಹೇಳಿ ನಾವ್ ಮೋನಿ ಬಾಂಬೆ ಒಂಬೆ ಮನಿ ನಂದ್ ಗೋಕಾದಾಗ ಇಟ್ಟಿಟ್ಟ ಹುಡುಗರ ಅದಾವ್ ಮೂರ್ನಂತೆ ನಾಲ್ಕನಂತೆ ಸ್ವಲ್ಪ ಹುಡಾಳದಾರ್ ಹುಡುಗರು ಸಾಯ್ಲಿ ಹೋಗುದಿಲ್ಲ ಆ ಹುಡುಗರು ಕಾಯ್ಬೇಡಿ ನಂಬರ್ ತೊಗೊಂಡ್ರು ನನ್ನ ಕಡೆ ನಾ ನೀನು ಫಾಲೋ ಮಾಡ್ತೇವೆ ಅನ್ನೋ ಹಾಗೆ ಹಿಂಗೈತೆ ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತಗೊಂಡ್ ಹೋದ ಸ್ಟೇಟಸ್ ನೋಡ್ತಾನೆ ಕಾಲ್ ಮಾಡ್ಬೇಡ ಹೊಟ್ಟಂತ ಹೇಳಿ ಕೊಟ್ಟಿನ ಅವ್ರು ಮನ್ಯಾರ ರೊಕ್ಕ ಕೊಡಂಗಿಲ್ಲ ಅವ್ನು ಆ ಹುಡುಗರು ಯಾರಿಗೂ ಮನ್ಯಾರ ರೊಕ್ಕಾನೆ ಕೊಡಂಗಿಲ್ಲ ಅಲ್ಲಿ ಒನ್ ಬೈಟ್ ಅಂತ ಪಿಜ್ಜಾ ಅಂಗಡಿ ಐತಿ ತಿನ್ನು ಆಸೆ ಒಂದು ಐದಾರುನೂರು ರೂಪಾಯಿ ಯಾವನಾರ ಕೇಳ್ತಾರೆ ವಿಚಾರ ಮಾಡಿದ ಅವ್ರು ಏನು ಮಾಡ್ಬೇಕ ನನ್ನ ಪುಟೋಕ ಪುಣ್ಯ ಪುಣ್ಯಾತ್ಮ ಪುಣ್ಯ ಸ್ಟೇಟಸ್ ಹಾಕಿ ರಾಜಣ್ಣ ಸ್ಟೇಟಸ್ ನೋಡ್ರಿ ಸ್ಟೇಟಸ್ ನಾ ನೋಡ್ನಿ ನೋಡಿ ಹಾ ಥ್ಯಾಂಕ್ ಚಪ್ಪ ಮತ್ತೆ ನಾಲ್ಕು ಗಂಟೆಗೆ ಹಾಕಿರಿ ನಿಂದು ತಾಯಿ ಮತ್ ಸ್ಟೇಟಸ್ ನೋಡ್ರಿ ಸ್ಟೇಟಸ್ ನೋಡ್ರಿ ಮತ್ತೆ ಕೇಳಿ ಯಾಕೆ ರೋಸ್ ಬಿಡ್ ನೋಡಿ ಐದು ಗಂಟೆಗೆ ನನ್ನ ಫೋನ್ ಹಚ್ಚಿನಿ ನಿಮ್ಗೆ ಏನು ಬೇಕಾಯ್ತಿ ಕೇಳಿ ಒಂದ್ ಆರ್ನೂರು ರೂಪಾಯಿ ಬೇಕಾಯ್ತಿ ವಾದಿ ಕೇಳ್ಯಾರ ತಿಳಿಯತ್ತೆ ಹುಡುಗರು ಒಂದ್ ಆರ್ನೂರು ರೂಪಾಯಿ ಕೊಟ್ನಿ ಕೊಟ್ಟ ಐದು ನಿಮಿಷಕ್ಕಂತ ಸ್ಟೇಟಸ್ ಡಿಲೀಟ್ ಒನ್ ಬಡ್ದ ಕೂತ್ ಕೋಕೋ ಕಲಾ ಹೇಳ್ದ ಟುಡೇ ಮೂಡ್ ಗಂಡ ಮಕ್ಕಳ ಆಮೇಲೆ ನನಗ ಇವತ್ತು ಆರ್ನೂರು ರೂಪಾಯಿ ಚಂದಂಗ್ ಬಾಯ್ಸಿರೋಲ್ಲುಳಿಮ ಈ ಮೊಬೈಲ್ ದಿಂದ ತಿಳಿ ಇಂತಾಗೆ ಬಂದವ್ ಮಮ್ಮಗ್ರ ಸೊ ಇರ್ಲಿ ಜಾಸ್ತಿ ಹೊಕ್ಕಾಡ್ಬೇಡ ಹೇಳಕ್ ಇಷ್ಟ ಪಡ್ತು ಆರ್ಸಿ ಹೇಳಿ ಹೇಳ ಮೂರ್ ವರ್ಷ ಆತ್ ನಿಮ್ಮ ಅಕ್ಕನ್ ಲವ್ ಮಾಡಕ್ ಈಗ ಹೇಳತ್ತ ನನ್ ಮುಂದೆ ಹದಿನೈದು ವರ್ಷ ಆತ ನಮ್ ಟೀಮ್ ಕಪ್ಪ ಗೆದ್ದಿಲ್ಲ ಆ ಟೀಮ್ ಬಿಟ್ಟು ನಿಮ್ಮ ಅಕ್ಕನ್ ಬರ್ತೇನ ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದಿ ಬೆಳಿಗ್ಗೆ ನಿಮ್ಮ ಅಕ್ಕನ್ ಓದ್ಬಿಟ್ಟ ಏನ್ ಮಾಡ್ಕೋತಿ ಮಾಡ್ಕೋ ಸೊ ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ಟ್ ಡೈಲಾಗ ಮೈನ್ ಮನೆ ವೈರಲ್ ಆಗಿತ್ ಬಹಳಷ್ಟ ಆಗ್ಯಾವ ಅದ್ರಾಗ ಒಂದ್ ನನ್ನ ಫೇವ್ರೇಟ್ ಡೈಲಾಗ್ ಹೇಳ ಎಲ್ಲಾ ಬಿಟ್ಟು ಸುಮದು ಇರಾಕ್ ಬಿಡ ನೀ ಜಾಸ್ತಿ ಹರಾಡಕ್ ಹೋಗ್ಬೇಡ ನನ್ನ ಹೊಡಿತಿನೂ ನೂ ಹೊಂದ್ರಲ್ಲ ಸಿಕ್ ಸಿಕ್ಕಲ್ಲ ಹೊಲಿಗೆ ಹಾಕ್ಸೊಂಡು ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಅಲ್ಲ ಬನ್ನ ಹೊಲಿಗೆಲ್ಲ ಯು ಥ್ಯಾಂಕ್ ಯು ಥ್ಯಾಂಕ್ ಯು